Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಬೀಟ್ರೋಟ್ ಪಲ್ಯ ಮಾಡಿದ್ದೆ. ಬೀಟ್ರೋಟ್ ಪಲ್ಯ ಜೊತೆಗೆ ಬೀಟ್ರೋಟು ಕ್ಯಾರೆಟ್ ಎರಡು ಮಿಕ್ಸ್ ಮಾ ಹಾಕಿ ಮಾಡಿದ್ದು. ಸಾಮಾನ್ಯ ಬೀಟ್ರೋಟ್ ಒಂದೇ ಮಾಡಲ್ಲ, ಕ್ಯಾರೆಟು ಹಾಕಿ, ಜಾಸ್ತಿ ಏನಾದ್ರು ಕ್ಯಾರೆಟ್ ಇದ್ದರೆ ಕ್ಯಾರೆಟು ಹಾಕಿ ಬೀಟ್ರೋಟ್ ಹಾಕಿ ಮಾಡಿದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ ಮತ್ತು ಸಾಸಿವೆ, ಜೀರಿಗೆ ಇದೆಲ್ಲ ಒಗ್ಗರಣೆ ಮಾಡಿಬಿಟ್ಟು ಆಮೇಲೆ ಬೀಟ್ರೋಟ್ ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಬೀಟ್ರೋಟ್ ಪಲ್ಯ ರೆಡಿ ಆಗಿಬಿಡುತ್ತೆ. ಇನ್ನು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಬೀಟ್ರೋಟ್ ಪಲ್ಯ. ತುರಿದ್ಬಿಟ್ಟು ಮಾಡಿದ್ರೂ ಇಷ್ಟ ಆಗುತ್ತೆ, ಹಾಗೆ ಕಟ್ ಮಾಡಿಬಿಟ್ಟು ಮಾಡಿದ್ರೂ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿಟ್ಟಿದೆ. ಜೊತೆಗೆ ಮನ್ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆ ಏನು ಕಟ್ಟೋಣ ಅಂತ ಕೇಳ್ತಾ ಇದ್ದೆ ಸೋಮ್ಗೆ. ಯಾಕೆಂದರೆ ನಾನು ಹೇಳ್ತಾ ಇರ್ತೀನಿ ಯಾವಾಗಲೂ, ಈ ಸಮ್ಮರ್ ಟೈಮ್ನಲ್ಲಿ ಚಪಾತಿ ತಿಂದರೆ, ದೋಸೆ ತಿಂದರೆ ಜಾಸ್ತಿ ದಾಹ ಆಗ್ತಾನೇ ಇರುತ್ತೆ. ಅದರಲ್ಲಿ ಎಸ್ಪೆಷಲಿ ಚಪಾತಿ ತಿಂದರೂ ಅಂತೂ ತುಂಬಾ ದಾಹ ಆಗ್ತಾ ಇರುತ್ತೆ ಅಲ್ಲ. ಅದಕ್ಕೆ ಕೇಳ್ತಾ ಇದ್ದೆ ಏನು ಮಾಡಲಿ ಸೋಮ್ ಅಂತ. ಇನ್ನೂ ಒಂದು ಸ್ವಲ್ಪ ಸ್ಪ್ರೌಟ್ಸ್ ಇತ್ತು, ಅದನ್ನು ಕೂಡ ಹೆಸ್ರು ಕಾಳು, ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಒಂದು ಸ್ವಲ್ಪ ಕ್ಯಾರೆಟು ಇದನ್ನೆಲ್ಲ ಹಾಕ್ಬಿಟ್ಟು ಹಾಗೆಯೇ ಸೋಮ್ ಲಂಚ್ ಬಾಕ್ಸಿಗೆ ಕೂಡ ಮಾಡ್ತಾಯಿದ್ದೆ. ಹಾಗೆ ಅದಕ್ಕೊಂದು ಸ್ವಲ್ಪ ಫ್ರೂಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ದಾಳಿಂಬೆ ಹಾಗೆ ಮ್ಯಾಂಗೋ ಕೂಡ ಮನೆಯಲ್ಲೇ ಇತ್ತಲ್ವ, ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ ಫ್ರೂಟ್ಸು ಮತ್ತು ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು ಅದು ಸ್ಪ್ರೌಟ್ಸ್ ಎಲ್ಲ ಹಾಕಿ ಮಾಡಿದ್ರೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಉಪ್ಪು, ಈರುಳ್ಳಿ ಬೇಕಿದ್ದರೆ ಹಾಕ್ಬೋದು. ಸೋಮಂದರು ಈರುಳ್ಳಿ ಎಲ್ಲ ಹಾಕ್ಬೇಡ, ಯಾಕೆಂದರೆ ಅದು ನೀರು ಬಿಟ್ಟಂಗೆ ಆಗ್ಬಿಡುತ್ತೆ, ನಾನು ಮಧ್ಯಾಹ್ನ ತಿನ್ನೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದನ್ನು ಕೂಡ ಮಾಡಿದೆ. ಸಖತ್ತಾಗಿತ್ತು, ಚೆನ್ನಾಗಿತ್ತು. ಮತ್ತು ಹಸಿಮೆಣ್ಸಿನ್ಕಾಯಿ ಅದೆಲ್ಲ ಏನೋ ಚಿಲ್ಲಿ ಪೌಡರ್ ಅದೆಲ್ಲ ಏನೂ ಹಾಕಿರಲಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡಿದ್ದು ಅಷ್ಟೇ. ಹಾಗೆ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮತ್ತು ಸ್ಪ್ರೌಟ್ಸ್ ಸೋಮ್ಗೆ ತಿಂತೀರಾ ಅಂತ ಕೇಳಿದೆ, ಬೇಡ ಅಂತ ಹೇಳಿದ್ರು. ಲಂಚ್ ಬಾಕ್ಸಿಗೆ ಕಟ್ಬಿಡು ಅಂತ ಹೇಳಿದ್ರು. ಆಮೇಲೆ ಚಪಾತಿನೇ ಲಂಚ್ ಬಾಕ್ಸ್ಗೂ ಕೂಡ ಕಟ್ಬಿಡು ಅಂತ ಹೇಳಿದ್ರು. ಅದನ್ನು ಕಟ್ಟಿ ರೆಡಿ ಮಾಡಿ ಆಫೀಸ್ಗೆ ಕಳಿಸ್ಕೊಟ್ಟಿದ್ದಾಯಿತು ಸೋಮ್ನ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮನೆಯೆಲ್ಲ ಕ್ಲೀನ್ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ನಗ್ಮ ಬಂದು ಇವಾಗ ಇದಕ್ಕೆ ಹೋದರು, ಏನೋ ಮನೆಗೆ ಹೋದ್ರು. ಮನೆಗೆ ಹೋದ್ಮೇಲೆ ಇವಾಗ ನಾನು ಫ್ರೆಶಪ್ ಆಗಿ ಹೊರಗಡೆ ಹೊರಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟು ಬರಬೇಕು. ಸೀರೆಗಳು ತೋರಿಸಿದ್ದೆ ಅಲ್ಲ, ಇವಾಗ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬರೋಕ್ಕೂ ಒಂದೇ ದಿನ ಟೈಮ್ ಇರೋದು. ಸೊ ಅದಕ್ಕೋಸ್ಕರ ಹೊರಡ್ತಾ ಇದ್ದೀನಿ. ಆ್ಯಂಡ್ ಪಾಪ ನಾನು ನಾರ್ಮಲಾಗಿ ಕೊಡೋರ ಹತ್ರ ಬ್ಯುಸಿ ಇದ್ದಾರೆ ಅವರು, ಅದಕ್ಕೋಸ್ಕರ ಇನ್ನೊಂದು ಕಡೆ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗಿ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಈ ಬ್ಲೌಸ್ಗಳು ಯಾವ ರೀತಿ ಹೊಲ್ದಿದ್ದಾರೆ ಅನ್ನೋದು ತೋರಿಸ್ತೀನಿ ತಂದ ಮೇಲೆ. ಆ್ಯಂಡ್ ಕೊಟ್ಟಿದ್ದ ಸೀರೆಗಳೆಲ್ಲ ತೋರಿಸ್ತೀನಿ ನಾನು. ಖುಷಿಮ ಮಲ್ಕೊಂಡವಳೆ, ಅಲ್ಲಿ ಮಲ್ಕೊಂಡವಳೆ, ಮಲಗಿಸಿದ್ದೀನಿ ಆರಾಮಾಗಿ. ಅವಳು ಮ ಎದ್ದಾಳಷ್ಟರಲ್ಲಿ ಹೋಗಿ ನಾನು ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಸೊ ಬನ್ನಿ ಹೊರಡೋಣ ಬೇಗ. ಮುಗಿಸ್ಕೊ. ನಾನು ತಲೆಗೆ ಎಣ್ಣೆ ಹಾಕಿದ್ದೆ, ತುಂಬ ತಲೆನೋವಿತ್ತು ಅಂತ ಹೇಳಿ ಎಣ್ಣೆ ಹಾಕಿದ್ದೆ. ಅದಕ್ಕೋಸ್ಕರ ಇವಾಗ ಅದನ್ನು ತಲೆಗೆ ತಲೆ ಸ್ನಾನ ಮಾಡಿಲ್ಲ, ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ. ಸೊ ಟೈಮ್ ಇಲ್ಲ, ಬೇಗ ಬೇಗ ಪಟಪಟ ಅಂತ ಹೇಳ್ಬಿಟ್ಟು ಇವಾಗ ಹೋಗಿ ಪಟ್ ಅಂತ ಇನ್ನೊಂದು ಕಡೆ ಬ್ಲೌಸ್ ಹೊಲಿಯೋಕ್ಕೆ ಕೊಟ್ಟು ಇನ್ನೊಂದು ಕಡೆ ಬ್ಲೌಸ್ ಹೊಲ್ದಿರೋದನ್ನ ಈಸ್ಕೊಂಡು ಆಮೇಲೆ ಬರೋದು. ಒಂದು ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಕ್ಲೀನ್ ಮಾಡಿದೆ ಇವತ್ತಂತೂ, ಎಲ್ಲ ಫುಲ್ಲು ಬಟ್ಟೆಗಳೆಲ್ಲ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿತ್ತು. ಒಂದು ಜೊತೆಗೆ ಹೊಸ ಹೊಸ ಬಟ್ಟೆಗಳೆಲ್ಲ ಏನೇನು ತಂದಿದೆ ಅದೆಲ್ಲನೂ ಇಲ್ಲಿ ಲೈನಿಗೆ ಇಟ್ಟಿದ್ದೆ ಒಂದಷ್ಟೆಲ್ಲನೂ ಲೈನಿಗೆ, ಅದೆಲ್ಲನೂ ತೆಗೆದು ವಾರ್ಡ್ರೋಬಲ್ಲೆಲ್ಲ ಜೋಡಿಸಿ ಎಲ್ಲ ಮಾಡಿ ಇವತ್ತು ಎಷ್ಟೋ ಕೆಲಸಗಳೆಲ್ಲ ಆಯಿತು. And bed spread Som bed spread ಎಲ್ಲ ಚೇಂಜ್ ಮಾಡಬೇಕಾಯ್ತು, ಅದೆಲ್ಲ ಚೇಂಜ್ ಮಾಡಿ ಇವತ್ತು ಒಂದು ಸ್ವಲ್ಪ ಮನಸ್ಸಿಗೆ ಒಂದು ಸ್ವಲ್ಪ ರೂಮ್ ಇನ್ನೊಂದು ಸರಿ ಕ್ಲೀನ್ ಆಯಿತು. ನಾನು ಬಟ್ಟೆಗಳೆಲ್ಲ ಸೀರೆಗಳೆಲ್ಲ ತಂದಿದ್ದೆಲ್ಲ ತಂತಂದಲ್ಲ ಹಾಕೋದು ತಂತಂದಲ್ಲ ಹಾಕೋದು. ಇನ್ನೂ ಎಷ್ಟೊಂದು ಜನ ಕೇಳ್ತಿರ್ತಾನೆ, ನೀವು ಅಷ್ಟೊಂದು ಸೀರೆಗಳು ಹೊಲ್ಸ್ತೀರಾ, ಅಷ್ಟೊಂದು ಡ್ರೆಸ್ಗಳನ್ನ ತಗೋತೀರಾ, ಏನು ಮಾಡ್ತೀರಾ ಅಂತ. ನಿಜವಲ್ಲ ನಾನು ಏನಾದರೂ ಹಾಕೊಳ್ತು ಒಂದು ಸೀ ಒಂದ್ಸರಿ ಸೀರೆ ಹಾಕೊಳ್ತು ಅಂತಂದ್ರೆ ನಾನು ಮತ್ತೆ ಅದನ್ನ ಯೂಸ್ ಮಾಡೋಕ್ಕೆ ಮತ್ತೆ ಅದನ್ನ ನೋಡೋದಕ್ಕೆ ಎಷ್ಟೋ ವರ್ಷಗಳು ಬೇಕು ಒಂದು. ಇನ್ನೊಂದು ಡ್ರೆಸ್ಗಳ ಬಗ್ಗೆ ನೀವೇನಾದ್ರು ಕೇಳೋದಿತ್ತು ಅಂತ ಅಂದರೆ, ಡ್ರೆಸ್ಗಳು ಏನಂದರೆ ನನಗೆ ಒಂದ್ಸರಿ ಯೂಸ್ ಮಾಡಿದ್ಮೇಲೆ ನಂಗೆ ಅದು ಇಷ್ಟ ಆಯಿತು, ನಂಗೆ ಕಂಫರ್ಟಬಲ್ ಇದೆ ಅಂದರೆ ತೆಗ್ದಿಟ್ಬಿಡ್ತೀನಿ, ಅದನ್ನು ಇನ್ನು ಎಷ್ಟೋ ದಿನಕ್ಕೆ ಹಾಕೊತೀನಿ. ಜೊತೆಗೆ ಅಂದರೆ ನನಗೆಲ್ಲರೂ ಟೈಟ್ ಆಗ್ತಾಯಿದೆ, ಆ ಥರ ಆಗ್ತಾಯಿದೆ, ಒಂದು ಸ್ವಲ್ಪ ದಪ್ಪ ಅದೇ ಸಣ್ಣ ಅದೇ ಎಲ್ಲರೂ ಲೂಸ್ ಆಗ್ತದೆ, ಈ ಥರ ಎಲ್ಲ ಏನಾದ್ರು ಆದರೆ ನಾನು ಯಾರಿಗೆ ನಮ್ಮ ಅಕ್ಕ ಆಗಿರ್ಬೋದು, ಇಲ್ಲ ಇವಾಗ ನಗ್ಮ ಬಂದಿಲ್ಲ ನಗ್ಮಂಗೆ ಕೊಡ್ತೀನಿ. ಎಷ್ಟೊಂದು ಎಲ್ರಿಗೂ ನಾನು ಬಟ್ಟೆಗಳನ್ನ ಕೊಟ್ಬಿಡ್ತೀನಿ. ಆಮೇಲೆ ನಮ್ಮ ರಮ್ಯಾ ಇದ್ದಾರಲ್ಲ, ರಮ್ಯಂಗೆ ಕೊಡ್ತೀನಿ. ನಾನು ಎಲ್ರಿಗೂ ಬಟ್ಟೆಗಳನ್ನ ನನ್ನ ಬಟ್ಟೆಗಳನ್ನ ಕೊಟ್ಬಿಡ್ತೀನಿ. ಹೊಸ ಹೊಸದು ತಗೊಳ್ತಾ ಇರ್ತೀನಿ, ಆದಂಗೆ ಆದಂಗೆ ನಾನು ನನಗಿಷ್ಟ ಆದಂಗೆ ಆದಂಗೆ ನಾನು ತಗೊಳ್ತಾ ಇರ್ತೀನಿ, ಹಾಕೊಳ್ತೀನಿ. ಆ್ಯಂಡ್ ಮನೆ ಹತ್ರ ಏನಂದರೆ ನನಗೆ ಕಂಫರ್ಟಬಲ್ ಇದೆ ಅನ್ನೋಂಥ ಮಾ ಬಟ್ಟೆಗಳನ್ನ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ನೋಡಿ, ನಂಗೆ ಇವಾಗ ಹಾಕೊಂಡಿರೋ ಡ್ರೆಸ್ಸು ತುಂಬ ಕಂಫರ್ಟಬಲ್ ಇದೆ. ಇವಾಗ ಇದನ್ನು ನಾನು ಜಾಸ್ತಿ ವೇರ್ ಮಾಡ್ತಾ ಇರ್ತೀನಿ. ಜಾಸ್ತಿ ಅಂದರೆ ಏನು ವಾರಕ್ಕೆ ಒಂದ್ಸರಿ ಅಲ್ಲ, ಏನೋ ಒಂದು ತಿಂಗ್ಳಿಗೆ ಒಂದ್ಸರಿ, ಇಲ್ಲ ತಿಂಗ್ಳಿಗೊಂದು ಒಂದು ಎರಡು ತಿಂಗ್ಳಿಗೆ ಒಂದ್ಸರಿ ಈ ಥರ ಈ ಡ್ರೆಸ್ನ ಯೂಸ್ ಮಾಡ್ತೀನಿ. ತೋರಿಸ್ತೀನಿ ರೀ, ಎಲ್ಲಿ ಸಾರಿ, ಹಾಂ ಈ ಡ್ರೆಸ್ನ ನಾನು ಯೂಸ್ ಮಾಡ್ತೀನಿ. ನೋಡಿ, ಕಂಫರ್ಟಬಲ್ ಫೀಲ್ ಆಗುತ್ತೆ, ಎಲ್ಲೂ ಸ್ಟಿಚ್ ಹಿಡಿಯುತ್ತೆ ಅಂತ ಹೇಳಲ್ಲ, ಈ ರೀತಿ ಇದೆ. ಅದಕ್ಕೋಸ್ಕರ ನಾನು ಇದನ್ನು ಯೂಸ್ ಮಾಡ್ತೀನಿ. ಒಂದು ಲೆಗ್ಗಿನ್ಸ್ ಹಾಕೊಂಡ್ಬಿಟ್ರೆ ಆಗೋಯ್ತು ಈ ಥರ. ನೆಕ್ಸ್ಟ್ ಜೊತೆಗೆ ಸು ಇನ್ನೂ ಸುಮಾರು ಜನ ನಿಖಿತಾ ನೀವು ದಪ್ಪ ಆಗಿದ್ದೀರಾ ಇಲ್ಲ ಸಣ್ಣ ಆಗಿರೋ, ಕೆಲವ್ರಿಗೆ ದಪ್ಪ ಆಗಿರೋ ಥರ ಕಾಣಿಸ್ತೀನಿ, ಕೆಲವ್ರಿಗೆ ಸಣ್ಣ ಆಗಿರೋ ಥರ ಕಾಣಿಸ್ತೀನಿ. ನಿಜ ಹೇಳ್ಬೇಕಂತಂದ್ರೆ ನಾನು ಸಣ್ಣ ಆಗ್ತಾ ಇದ್ದೀನಿ. ಮೊದಲು ನಾನು ಎಂಬತ್ತೈದು ಕೆ ಜಿ ಇದ್ದೆ ನಿಜವಾಗ್ಲೂ. ಈಗ ವರ್ಷದಲ್ಲಿ ಎಂಬತ್ತೈದು ಕೆ ಜಿ, ಸೋಮ್ ಕೂಡ ಎಂಬತ್ತೈದು ಕೆ ಜಿ ಇದ್ದಾರೆ, ನಾನು ಎಂಬತ್ತೈದು ಕೆ ಜಿ ಇದ್ದೆ. ಆದರೆ ಇವಾಗ ಬಂದು ಕರೆಕ್ಟಾಗಿ ಎಪ್ಪತ್ತೊಂಬತ್ತು ಎಂಬತ್ತು ಎಪ್ಪತ್ತೊಂಬತ್ತು ಎಂಬತ್ತು ಇಷ್ಟರಲ್ಲೇ ಓಡಾಡ್ತಾ ಇದ್ದೀನಿ. ಇನ್ನೂ ಸಣ್ಣ ಹಾಕ್ತೀನಿ, ಯಾಕೆಂದ್ರೆ ನಂದು ಊಟದ್ದು ಫುಲ್ ಕಂಟ್ರೋಲ್ ಆಗಿಬಿಟ್ಟಿದ್ದೀನಿ. ಮೊದಲು ಥರ ಇವಾಗ ಜಂಕ್ ಫುಡ್ ತಿನ್ನೋದಾಗ ಮೊದಲು ನಾನೇನು ಮೊದಲಿಂದ ಜಂಕ್ ಫುಡ್ ಎಲ್ಲ ಏನು ತಿನ್ನೋದಿಲ್ಲ, ನಂಗೆ ಇಷ್ಟ ಆಯಿತು ಮನೇಲಿ ಮಾಡ್ಕೋತಾ ಇದ್ದೆ. ಆ್ಯಂಡ್ ಇವಾಗ ಜಾಸ್ತಿ ಸ್ವೀಟ್ಸ್ ಐಟಮ್ ಜಾಸ್ತಿ ತಿಂತಾ ಇಲ್ಲ. ಸೊ ಆಮೇಲೆ ಇನ್ನು ಮನೆ ಅಷ್ಟೊಂದು ಆಯಿಲ್ ಐಟಮ್ಸ್ ಎಲ್ಲ ಮಾಡ್ಕೊಂಡು ತಿಂತಲ್ಲ, ಅದಕ್ಕೋಸ್ಕರ ನಾನು ಆ್ಯಕ್ಚುಲಿ ಸಣ್ಣ ಹಾಕ್ತಾ ಇದ್ದೀನಿ. ನಿಖಿತಾ ಎಷ್ಟು ಕೆ ಜಿ ಇದ್ದೀರಾ ಅಂತ ಸುಮಾರು ಆ ಮದುವೆ ವ್ಲಾಗಲ್ಲೆಲ್ಲ ಕೇಳಿದ್ರಿ, ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಜವಾಗ್ಲೂ ಇವಾಗ ಸಣ್ಣ ಆಗಿದ್ದೀನಿ ನಾನು, ಓಕೆನಾ. ಸೊ ಇವಾಗ ಬೇಗ ಬೇಗ ಪಟಪಟ ಅಂತ ಹೊರಡೋದು. ಎಲ್ಲಿಗೆ ಬ್ಲೌಸ್ ಕೊಟ್ಟು ಫಸ್ಟು ಆಮೇಲೆ ಇಸ್ಕೊಂಡು ಬರೋ ಥರ ಮಾಡ್ಕೊಳ್ಳೋದು. ಹಾಂ, ಓಕೆ, ಬನ್ನಿ ಹೊರಡೋಣ.
ಇನ್ನು ನಾನು ಬೇಗ ಬೇಗ ಹೋದೆ, ಯಾಕಂದರೆ ಖುಷಿಮಾನ ಅವಳು ಮಲ್ಕೊಂಡಿದ್ಲು, ಎದ್ದೇಳೋಷ್ಟರಲ್ಲಿ ಹೋಗ್ಬಿಟ್ಟು ಬಂದುಬಿಡ್ಬೇಕು ಬ್ಲೌಸ್ಗಳನ್ನೆಲ್ಲ ಇಸ್ಕೊಂಡು ಅಂತ ಹೇಳ್ಬಿಟ್ಟು. ಮತ್ತು ಯಾವ ರೀತಿ ಹೊಲ್ದಿರ್ಬೋದು ಅಂತ ಒಂದು ಕ್ಯೂರಿಯಾಸಿಟಿನೂ ಕೂಡ ಇತ್ತು. ಅಲ್ಲೇ ಒಂದಷ್ಟು ಬ್ಲೌಸ್ಗಳನ್ನ ತೆಗೆದು ನೋಡೋಕ್ಕೆ ಅಂತ ಟ್ರೈ ಮಾಡಿದೆ.
ಓಕೆ ಫ್ರೆಂಡ್ಸ್, ಇವಾಗ ಬ್ಲೌಸ್ ಎಲ್ಲ ರೆಡಿ ಆಗಿದೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ಯಾವ ಬ್ಲೌಸ್ ಹೆಂಗೆ ಹೆಂಗೆ ಬಂದಿದೆ, ಏನು ಎತ್ತ, ಯಾವ್ಯಾವ ಸೀರೆ ಕೊಟ್ಟಿದ್ದೀನಿ, ಹೇಗಿದೆ, ಏನು ಎತ್ತ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಬ್ಲೌಸ್ ಸ್ಯಾರಿ ಬ್ಲೌಸ್ ಕೊಟ್ಟಿದ್ದೆ, ಸೂಪರ್. ಒಂದು ವಾರದಲ್ಲೇ ಟೈಮು ಕೊಟ್ಟಿದ್ದೆ, ಒಂದು ವಾರ ಟೈಮ್ ಕೊಟ್ಟಿದ್ದೆ, ಒಂದು ವಾರದಲ್ಲೇ ನೆನ್ನೆ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಸಿಂಪಲಾಗಿ ಒಂದು ಬ್ಲೌಸ್ ತೋರಿಸ್ತೀನಿ. ಸ್ಯಾರಿ ವರ್ಕ್ ನನಗೆ ಸಿಂಪಲಾಗಿ ಬೇಕು ಅಂತ ಹೇಳಿದೆ. ಈ ಥರ ನೋಡಿ, ಈ ಥರ ಬೇಕು ಸಿಂಪಲಾಗಿ ನನಗೆ ಅಂತ ಹೇಳಿದ್ದೆ, ಅದರಿಂದ ವರ್ಕ್ ಮಾಡಿಕೊಟ್ಟಿದ್ದಾರೆ. ಸಖತ್ತಾಗಿದೆ. Thank you Radhika. ಇಲ್ಲಿ ಇಬ್ರು ರಾಧಿಕಾ ಇದ್ದಾರೆ. ಸೊ ಅದರಿಂದ ಓಕೆ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ತೋರ್ಸೋಕ್ಕಾಗಲ್ಲ, ಟೈಮ್ ಆಗುತ್ತೆ. ಖುಷಿ ಮನೇಲಿದ್ದಾಳೆ, ಇಟ್ಕೊಡಿ. ಖುಷಿ ಎದ್ಬಿಟ್ಟಿರ್ತಾಳೆ, ಅದಕ್ಕೆ ಬೇಗ ಹೋಗ್ಬೇಕು ಇವಾಗ, ಅದಕ್ಕೆ. ಹಾಂ, so thank you Radhika.
Thank you.
ಹಾಂ, ಇನ್ನೇನು ಹೊರಡೋ ಟೈಮಲ್ಲಿ ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತ ಹಿಂಗೆ ಹೆಲ್ಮೆಟ್ ಹಾಕೊಂಡಿದ್ದೀನಿ, ಅವ್ರಿಗೆ ಗೊತ್ತಾಗಿಲ್ಲ. ಇವಾಗ ಹೆಲ್ಮೆಟ್ ತೆಗೆದ್ಮೇಲೆ ನಿಖಿತಾ ಅಲ್ವಾ ಅಂತ ಹೇಳಿ ಇದು ಮಾಡಿದ್ರೆ, ನಾನು ಬ್ಲೌಸ್ ಇಲ್ಲಿ ಹೊಲಿಸ್ತೀನಿ ಅಂತ ಹೇಳ್ಕೊಂಡು ಇವಾಗ ರಿದಾ ಬೊಟಿಕಿಗೆ ಹುಡ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಯಾವ ಬ್ಲೌಸ್ ಇಷ್ಟ ಆಗಿದೆ ಅಂತ ಹೇಳಿದ್ರಿ? ನಿಮ್ಮ ಹೆಸರೇ ಮರ್ತ್ಬಿಟ್ಟೆ.
ಇದೆ ಇವಾಗ ಪ್ರಭಾ.
ಪ್ರಭಾ.
ಹ್ಮ್ ಹ್ಮ್ ಹೌದೌದು.
ಈ ಬ್ಲೌಸ್ ಏನೇ ಸೇಮ್ ಯುಗಾದಿ ಹಬ್ಬದಲ್ಲಿ ಹುಟ್ಟಿದ್ದೆ ಅಲ್ಲ ನಾನು ಈ ಬ್ಲೌಸ್ನ, ಅದಿಷ್ಟ ಆಗಿ ಇವ್ರು ಇಲ್ಲೇ ಯಲಹಂಕ ನ್ಯೂ ಟೌನ್ ನಲ್ಲಿ ಇರೋದಂತೆ, ಅದಕ್ಕೋಸ್ಕರ ಹುಡುಕೊಂಡು ಇಲ್ಲಿಗೆ ಬಂದಿದ್ದಾರೆ. ಸೊ ಚೆನ್ನಾಗಿ ಹೊಲ್ಕೊಡ್ತಾರೆ. ನಮ್ ಇನ್ನೊಬ್ಬ ರಾಧಿಕಾ ಮೇಡಮ್ ಇದ್ದಾರೆ, ಓನರ್ ಇಲ್ಲ, ಅವರು ಬಿಸಿ ಇದಾರೆ, ಊರಲ್ಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಬಿಸಿ ಇದ್ದಾರೆ. ಸೊ ಇವರೇ ಎಲ್ಲ ಇದ್ ಮಾಡ್ಕೊಡ್ತಾರೆ. ಹಾ, ಮಾಡ್ಕೊಡಿ. Thank you, thank you.
Thank you ನಿಮ್ಗೂ ಕೂಡ.
ನಮ್ ರೆಗ್ಯುಲರ್ ವ್ಯೂವರ್ ಅಂತೆ, ಇವ್ರ ಮಗಳು ಅಂತೆ. ನಿಮ್ ಮಗಳ ಹೆಸರು?
ಮಾನ್ವಿ.
ಮಾನ್ವಿ. ಹಾಯ್ ಮಾನ್ವಿ. ಹಾ, ಓಕೆಪ್ಪ. ಹಾ, okay, bye bye bye.
okay okay, thank you. ನಿಮ್ನ ಖುಷಿ ನೋಡ್ಬೇಕಿತ್ತು.
ಹೌದು, ಖುಷಿ ಬರ್ತಾ ಇದ್ಲು ಯಾವಾಗ್ಲೂ, ಮೊನ್ನೆ ಬಂದಿದ್ಲು, ಕೊಡಕ್ಕೂ ಬಂದಾಗ ಬಂದಿದ್ಲು.
ಯೂಟ್ಯೂಬ್ ಅಲ್ಲಿ ದಪ್ಪ ಕಾಣಿಸ್ತೀರಾ, ಇದ್ರಲ್ಲಿ ಸಣ್ಣ ಕಾಣ್ತಾ ಇದೆ.
ಹೌದಾ ಹೌದಾ? ನೋಡಿ, ನಾನು ಹೇಳಿಲ್ವಾ, ಇವಾಗ ಜಸ್ಟ್ ಅದೇ ಹೇಳ್ಕೊಂಡ್ ಬಂದೆ.
ಹ್ಮ್.
ನಾನು ಆಕ್ಚುಲಿ ನೋಡಕ್ಕೆ ಅಂದ್ರೆ ಮೊದ್ಲು ಎಂಬತ್ತೈದಿದೆ, ಇವಾಗ ಎಪ್ಪತ್ತೊಂಬತ್ತು ಎಂಬತ್ತಕ್ಕೆ ಬಂದಿದ್ದೀನಿ. ಎಲ್ರು ದಪ್ಪ ಆಗಿದ್ದೀರಾ ಅಂತ ಹೇಳ್ತಾರೆ, ಸಣ್ಣ ಆಗ್ತಾ ಇದ್ದೀನಿ, ಸಣ್ಣ ಆಗ್ತಾ ಇದ್ದೀನಿ.
ಇಲ್ಲ, ಇವಾಗ ಸಣ್ಣ ಆಗಿದ್ದೀರಾ. ಹ್ಮ್.
ಮೊದ್ಲು ಎಂಬತ್ತೈದಿದ್ದೆ, ಇವಾಗ ಎಂಬತ್ತು ಎಪ್ಪತ್ತೊಂಬತ್ತು ಹಿಂಗೆ ಓಡಾಡ್ತಾ ಇದ್ದೀನಿ.
ಆದ್ರೂ ನಿಮ್ಮಮ್ಮ ಹೋದ್ರಲ್ಲ, ಅದು ಸಖತ್ ಫೀಲಿಂಗು. ಮತ್ತೆ ನಿಮ್ಮ ಆಂಟಿದು ಇದ್ದಿದ್ದು ಫೀಲಿಂಗು. ಹ್ಮ್ ಅದೊಂದು ಬೇಜಾರಾಯ್ತು ನಮ್ಗೆ ನೋಡಿ ನೋಡಿ.
ಹೌದು ಹೌದು,
ಅವಾಗ ನಿಮ್ ಅಳದ್ನೆಲ್ಲ ನೋಡಿ ಒಂಥರ ಫೀಲ್ ಆಯ್ತು.
ಹೌದಾ, ಅದು ಹಾಗೆ ಆಗುತ್ತೆ.
ಹೋಗ್ಲಿ, ಚೆನ್ನಾಗಿರಿ ಇನ್ ಮುಂದೆ.
Thank you thank you. Yelahanka new town, ಯಲಹಂಕನಲ್ಲಿ so ಇಲ್ಲಿ Ridha boutique ಅಂದ್ಬಿಟ್ಟು ಇಲ್ಲಿ ಕರ್ನಾಟಕ ಬ್ಯಾಂಕ್ ಇದೆ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ಲೊಕೇಶನ್ ಸಿಗುತ್ತೆ. ಅಂಡ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ತೋರಿಸ್ತೀನಿ ಇಲ್ಲಿ Ridha boutique ಅಂದ್ಬಿಟ್ಟು. ನೋಡಿ, Ridha boutique ಅಂದ್ಬಿಟ್ಟು ನೀವು ಆರಾಮಾಗಿ ಇಲ್ಲಿ ಹೋಗಿ ಕಾಲ್ ಮಾಡಿಕೊಂಡು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ನನ್ನ ಮನೆಗೆ ಹೋದ್ಮೇಲೆ ಯಾವ್ಯಾವ ಡಿಸೈನ್ ಹೊಲ್ಸಿದ್ದೀನಿ, ಯಾವ್ಯಾವ ಸೀರೆಗೆ ಯಾವ್ಯಾವ ಥರ ಬ್ಲೌಸ್ ಹೊಲ್ಸಿದ್ದೀನಿ ಅನ್ನೋದು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ? ಫಸ್ಟ್ ಮನೆಗೆ ಹೋಗ್ಬೇಕು, ಖುಷಿಮ ಎದ್ಬಿಟ್ರೆ ಅಂತ, ಆಮೇಲೆ ಅಳ್ ಅಳ್ತಾ ಇದ್ರೆ ಅಂತ ನನ್ಗೊಂದ್ ಸ್ವಲ್ಪ ಇದು, ಅದಕ್ಕೋಸ್ಕರ. ಸೊ ಓಕೆ, ಬನ್ನಿ ಹೊರಡೋಣ.
ಇನ್ನು ಹಾಗೆ ಹೋಗ್ತಾ ಮ್ಯಾಂಗೋ, ಆಹಾ ಎಷ್ಟು ಚೆನ್ನಾಗಿ ಅದು ರೋಡ್ ಪಕ್ಕದಲ್ಲಿ ಇಟ್ಕೊಂಡಿದ್ರು, ಎಷ್ಟು ಎಲ್ಲೋ ಕಲರಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿದೆ ಅನ್ನೋ ಥರ ಅನ್ನಿಸ್ತು. ಸರಿ ತಗೊಳ್ಳೋಣ, ಮ್ಯಾಂಗೋನು ಕೂಡ ತೊಗೊಂಡೋಗ್ಬಿಡೋಣ ಹಾಗೆ ಒಂದೆರಡು ಕೆ ಜಿ ಅಂದ್ಕೊಂಡು ಮ್ಯಾಂಗೋ ಕೂಡ ತಗೊಂಡೆ.
ಓಕೆ, ಮನೆಗೆ ಬಂದ್ವಿ. ನನ್ನ ಮಗಳು ಆಟ ಆಡ್ತಾಳೆ, ಹಂಗೆ ಮ್ಯಾಂಗೋ ತೊಗೊಬಂದೆ, ಬರ್ತಾ ಕಲ್ಲಂಗಡಿ ಹಣ್ಣು ತೊಗೊಬಂದೆ ಖುಷಿಗೆ ಬೇಕು ಅಂತ ಹೇಳಿ. ಇವಾಗ ಸೋಮ್ ಬಂದು ಅಲ್ಲಿ ಹ್ಮ್
ಏನ್ ಶಕೆನಮ್ಮ. ಓ ಮೂವತ್ತೆರಡು ಡಿಗ್ರಿ ಐತೆ.
ಆಕ್ಚುಲಿ ಮಳೆ ಬರೋ ಥರ ಇದೆ ನೋಡಿ, ಅಲ್ಲಿ ಕೆಂಪುಗಿದೆ ಮೋಡ ಎಲ್ಲ ನೋಡಿ, ಕಾಣಿಸ್ತಿದ್ಯಾ? ಇನ್ನೂ ಟೈಮ್ ಬಂದು ಆರೂವರೆ. ಇಲ್ಲಿ ಫುಲ್ ಎಲ್ಲ ಕೆಂಪುಗಿದೆ ನೋಡಿ, ಮೇಲೆಲ್ಲ ರೆಡ್ ರೆಡ್ ಕಾಣಿಸ್ತಾ ಇದೆ. ಮಳೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇನ್ನು ಕತ್ಲೆ ಆಗಿಲ್ಲ, ಫುಲ್ಲು ಒಂಥರ ಹೊರಗಡೆ ತಂಪು ಅನಿಸ್ತಾ ಇದೆ. ಅಲ್ಲಿ ನಮ್ಮ ಸಾಹೇಬ್ರು ಹೋಗ್ತಾ ಇದ್ದಾರೆ, ಗಾಡಿನಲ್ಲಿ ಹೋದ್ರು. ನಾನು ಬರ್ತಿದ್ದಂಗೆ ಅವನೆಲ್ಲೋ ಹೊರಗಡೆ ಹೋಗ್ಬೇಕಂತ ಹೊರಟ. ಓಕೆ, ಹಿಂಗೆ ಹ್ಮ್ ಇವಾಗ ಹಾಯ್ ಖುಷಿ ಅಮ್ಮ. ಇಲ್ಲಿ ನನ್ನ ಮಗಳು ಹ್ಞೂ ಡ್ರಮ್ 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 ಅವಳ ಆಟನೇ ಒಂಥರ. ಸೋಮ್ಗೆ ಕಾಫಿ ಮಾಡಕ್ಕೆ ಹೇಳಿದೆ, ಸೋಮ್ದೇ ಒಂದು ಸ್ಟ್ರಾಂಗ್ ಕಾಫಿ ಮಾಡಿ ಅಂತ, ಅದಕ್ಕೆ ಸೋಮ್ ಕಾಫಿ ಮಾಡ್ತಾ ಇದ್ದಾರೆ. ಹ್ಮ್ ಕಲ್ಲಂಗಡಿ ಹಣ್ಣು ಆಕ್ಚುಲಿ ಹೆಂಗ್ ಗೊತ್ತಾ, ಕಲ್ಲಂಗಡಿ ಹಣ್ಣು ನನಗೆ ಇದು ಹಿಂಗೆ ತಿನ್ನೋದಕ್ಕಿನ್ನ ಫ್ರಿಡ್ಜಲ್ಲಿ ಇಟ್ಟು ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಕೋಲ್ಡ್ ಆಗುತ್ತೆ ಮತ್ತೆ ಸ್ವೀಟ್ ತರ ಫೀಲ್ ಆಗುತ್ತೆ ಫ್ರಿಡ್ಜಲ್ಲಿ ಇಟ್ಟರೆ. ಇದನ್ನ ನಿಮ್ಗೆ ಯಾರಿಗಾರು ಈ ತರ ಅನ್ಸಿದ್ಯಾ? ಸ್ವೀಟ್ ತರ ಫೀಲ್ ಆಗುತ್ತೆ ಅಂತ ಯಾವ ತರ ಅನ್ಸಿದ್ಯಾ ಫ್ರಿಡ್ಜಲ್ಲಿ ಇಟ್ಟು ತಿನ್ನುವಾಗ? ನನಗೆ ಅನ್ಸಿದೆ. ನಿಮ್ಗೆ ಸೊ?
ಹ್ಮ್ ಅದು ಕ್ರಿಸ್ಪ್ ಆಗಿತ್ತಲ್ಲ.
ಹಾ ಹಾ ಅಲ್ಲ, ನಾನು ಅದ್ ಕ್ರಿಸ್ಪಿ ಹೇಳ್ತಾ ಇಲ್ಲ ನಾನು.
ಹಾ ಹ್ಮ್ ಹ್ಮ್ ಹೌದು
ಹಿಂಗೆ ತಿಂದ್ರೆ ಒಂಥರ ಟೇಸ್ಟು, ಫ್ರಿಡ್ಜಲ್ಲಿ ತಿನ್ನುವಾಗ ಸ್ವೀಟು ಸ್ವೀಟ್ ಬರುತ್ತೆ.
ಹೌದು.
ಆಗಿದ್ಯಾ ಫೀಲ್ ನಿಮ್ಗೆ ಆಗಿದ್ಯಾ?
ಹ್ಮ್ ಹಾಗೆ
ಹಾ, ನನಗೆ ಅದಕ್ಕೆ ಫ್ರಿಡ್ಜಲ್ಲಿ ಇಟ್ಟು ತಿನ್ನಕ್ಕೆ ಇಷ್ಟಪಡ್ತೀನಿ ಇದನ್ನ. ಇದು ಯಾವ್ದೋ ಮಾವಿನ ಹಣ್ಣು ಹೇಳಿದ್ರು ಅದನ್ನ ತಂದೆ ನೋಡಿ. ಎಷ್ಟು ನಂಬಿಕೆ ಮೇಲೆ ಇದು ಮಾಡಿದೆ, ಆದ್ರೂ ಒಂದೇ ಒಂದು ಇಲ್ಲಿ ಏನೋ ಇದು ಹೋಲ್ ಥರ ಹಾಕ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಹಾಕಕ್ ಬಿಡಬಾರ್ದು ನೋಡಿ ಇಲ್ಲಿ.
ಬಿಡಬಾರ್ದು.
ಹ್ಮ್ ಇಲ್ಲೂ ಇದೆ ಬಾದಾಮ್, ಇದು ಬಾದಾಮ್ ಇದು ನೋಡಿ.
ವ್ಯಾಪಾರ ಮಾಡೋರು ಏನ್ ಮಾಡ್ತಾರೆ ಹೇಳು?
ಅಯ್ಯೋ ಕತೆ. ಹ್ಮ್ ಹಿಂಗೆ ಹಣ್ಣು ಅಲ್ಲ, ಹಣ್ಣು ಐದು ಹಣ್ಣು ಬಂದಿದ್ದು, ಒಂದ್ ಹಣ್ಣು ನಾನ್ ಮಾತ್ರ ಕಟ್ ಮಾಡಿದ್ದು, ಇನ್ನೊಂದ್ ಹಣ್ಣು ಯಾರು ಕಟ್ ಮಾಡಿದ್ರಿ? ನೀವ್ ಮಾಡಿದ್ರಾ?
ಹಾಂ ಇಲ್ವಾ? ಓಕೆ. ನಮ್ಮ ಪಾಪು ಇಲ್ಲಿ ಸೈಲೆಂಟಾಗಿ ಆಟ ಆಡ್ತಾ ಇದೆ. ಅಮ್ಮ ಬಾ ಬಾ ಅಂತ ಎಲ್ಲ ಕರ್ಕೊಂಡೋಗಿ ಏನೋ ತೋರಿಸಿದ್ಲು. ತೋರಿಸ್ತಿದ್ದಾಳ ಅಂತಂದರೆ ಇದನ್ನ ತಕ್ಕೊಡು ಅಂದ್ಲು. ಸರಿ ಆಟ ಆಡ್ಕೊಳ್ಳವ ಅಂತ ಬಿಟ್ಟೆ. ಇನ್ನು ಸೀರೆಗಳೆಲ್ಲ ಎತ್ತಿಟ್ಟಿದ್ದೀನಿ ಇಲ್ಲಿ. ಬ್ಲೌಸ್ಗಳೆಲ್ಲ ಒಂದೊಂದೇ ಒಂದೊಂದೇ ಇಷ್ಟು ಸೀರೆಗಳು ಫ್ರೆಂಡ್ಸ್ ತೋರಿಸ್ತೀನಿ. ಇಷ್ಟು ಸೀರೆಗಳಿಗೆ ನಾನು ಬ್ಲೌಸ್ ಯಾವ್ಯಾವ ಥರ ಹೊಲ್ಸಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ರಾತ್ರಿ ಏನಾಯ್ತು ಗೊತ್ತಾ, ಇಲ್ಲಿ ಈ ಫೋಟೋನ ಇಲ್ಲಿ ಹಾಕಿದ್ವಿ, ಅದು ಗಮ್ಮೇನ ಕಿತ್ಕೊಂಡು ದಮ್ ಅಂತ ಬಿದ್ದೋಯ್ತು ರಾತ್ರಿ. ನಾನು ಒಂದೇ ಒಟ್ಟ ಓಡ್ ಬಂದೆ, ಒಂದೂವರೆ ಒಂದು ಮುಕ್ಕಾಲೇನೋ ಆಗಿತ್ತು, ಇನ್ನು ಮಲಗಿರ್ಲಿಲ್ಲ, ಎಡಿಟಿಂಗ್ ಏನೋ ಮಾಡ್ತಾ ಇದ್ದೆ ವಿಡಿಯೋ. ದಮ್ ಅಂತ ಬಿದ್ದ ತಕ್ಷಣ ಬಂದು ನೋಡ್ತೀನಿ ಈ ಫೋಟೋ ಬಿದ್ದೋಗಿತ್ತು. ಅಯ್ಯೋ ಅಂದ್ಕೊಂಡು ಎತ್ತಿಟ್ಟೆ ಆಮೇಲೆ ನಾನು. ಹಾಯ್ ಮಧು, ಹಾಯ್ ಮಧು. ಫ್ರೆಂಡ್ಸ್, ಇನ್ನು ಇಲ್ಲಿ ಇಷ್ಟು ಸೀರೆಗಳಿಗೆ ಎಷ್ಟು ಗೊತ್ತಾ, ಒಂದು ಆರು ಏಳು ಇರಬೇಕು ಇಷ್ಟು ಸೀರೆಗಳಿಗೆ ನಾನು ಬ್ಲೌಸ್ ಹೊಲ್ಸಿರೋದು. ವರ್ಷ ಮದುವೆಗೆ ಅಂತಾನೆ ಒಂದಷ್ಟು ಸೀರೆಗಳು ತರಿಸಿದೆ. ಇಷ್ಟು ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬ್ಲೌಸು. ನಾನು ಏನು ಅಂತ ಗೊತ್ತಾ, ನಾನೇ ಡಿಸೈನ್ ಮಾಡ್ಕೊಳಕ್ಕಿಂತ ನಾನು ರಾಧಿಕಾಗೆ ಹೇಳ್ಬಿಡ್ತೀನಿ. ರಾಧಿಕಾ ನಿಮ್ಗೆ ಹಿಂಗೆ ಅನ್ಸುತ್ತೆ, ಹಿಂಗೆ ಗೊತ್ತಲ್ಲ ಇವಾಗ ನಾನು ಯಾವ ಥರ ಇಷ್ಟಪಡ್ತೀನಿ ಅಂತ, ಆ ಥರ ನಿಮಗೆ ನನಗೆ ಸಿಂಪಲ್ ಆಗಿ ಬೇಕಷ್ಟೇ, ಆ ಥರ ಹೊಲ್ಕೊಡಿ ಅಂತಂದ್ರೆ ಆ ರೀತಿ ಇವರು ಹೊಲ್ಕೊಟ್ಬಿಡ್ತಾರೆ. ಸೊ ಇವಾಗ ಒಂದೊಂದೇ ಸೀರೆ ಒಂದೊಂದೇ ಇದು ತೋರಿಸ್ತೀನಿ. ಓಕೆ, ಇಲ್ಲಿ ಈ ಸೀರೆ, ಇದು ನಾರ್ಮಲ್ ಇವಾಗ ಒಂಥರ ಮೈಸೂರು ಸಿಲ್ಕಲ್ಲೇ ಕಡಿಮೆ ಪ್ರೈಸಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಇದು ಆಲ್ಮೋಸ್ಟ್ ತುಂಬ ಜನ ಇದು ಮಾಡಿರ್ತೀರ ಅನ್ಕೊಂತೀನಿ. ಇಲ್ಲಿ ಮೊನ್ನೆ ನಮ್ಮ ಅಕ್ಕ ಅವರು ತಗೊಂಡ್ರು ಚಿಕ್ಕಪೇಟೆನಲ್ಲಿ, ಚಾಂದಿ ತಗೊಂಡ್ಲು ನಮ್ಮ ಅಕ್ಕ ತಗೊಂಡ್ಲು. ನಾನು ಆಗ್ಲೇ ಒಂದ್ ತಿಂಗಳಾಯ್ತು ತಗೊಂಡು, ಇವಾಗ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ಈ ಸೀರೆಗೆ ಈ ಸೀರೆಗೆ ಬಂದ್ಬಿಟ್ಟು ಬ್ಲೌಸ್ ರೆಡ್ ಕಲರ್ ಬಂದಿತ್ತು. ಈ ತರ ರೌಂಡ್ ನೆಕ್ ಅಲ್ಲಿ ಹಿಂದೆ ಡಿಸೈನ್ ಮಾಡಿದ್ದಾರೆ. ಇದೆಲ್ಲ ನೋಡೋದಕ್ಕಿನ್ನ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವಿಗೆ ಈ ರೀತಿ ಕೊಟ್ಟಿದ್ದಾರೆ, ಹಾಕೊಂಡಾಗ್ಲೇ ಗೊತ್ತಾಗೋದು ಇದು ಆಕ್ಚುಲಿ. ಇದೊಂದು ಬ್ಲೌಸ್, ಏನೊಂದು ಇನ್ನೊಂದು ಈ ತರ ಒಂದು ಪರ್ಪಲ್ ಕಲರ್ ನಲ್ಲಿ ತಗೊಂಡಿದ್ದೆ. ಅದಕ್ಕೆ ಬಂದು ಬ್ಲೌಸ್ ಈ ಸ್ಯಾರಿಗೆ ಬ್ಲೌಸ್ ಡಿಸೈನ್ ನಿಮ್ಗೂ ಒಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ ತೋರಿಸ್ತಾ ಇರೋದು ಈ ತರ ಡಿಸೈನ್ ನಲ್ಲಿ. ಸೊ ಸ್ಲೀವ್ ಬಂದ್ಬಿಟ್ಟು ಈ ತರ ಇಟ್ಟಿದ್ದಾರೆ. ಇದು ತುಂಬಾ ಇಷ್ಟ ಆಯ್ತು ನನಗೆ. ಇದು ಸಿಕ್ಕಾಪಟ್ಟೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇದು. ಈ ತರ ನನಗೆ ಈ ತರ ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಈ ತರ ಡಿಸೈನ್ ಅಲ್ಲಿ ಇಟ್ಟಿದ್ದಾರೆ. ಇದೊಂದು. ನೆಕ್ಸ್ಟ್ ಈ ಟೈಪ್ ಪಿಂಕ್, ಡಾರ್ಕ್ ಪಿಂಕ್, ಗುಲಾಬಿ ಬಣ್ಣ ಅಂತೀವಿ ನಾವು. ಈಗ ಈ ಸ್ಯಾರಿ ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸಿಲ್ವರ್ ಜರಿ ಇರೋದು, ಸಿಲ್ವರ್ ಬಾರ್ಡರು. ಇದಕ್ಕೆ ಬಂದು ಬ್ಲೌಸ್ ಈ ತರ ಈ ಥರ ಇಟ್ಟಿದ್ದಾರೆ. ಇಲ್ಲಿ ಬ್ಯಾಕ್ ಡಿಸೈನು ಈ ಥರ ಇಟ್ಟಿದ್ದಾರೆ. ಸ್ಲೀವಿಗೆ ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡ. ಲೋ ಖುಷಿ ಅಮ್ಮ, ಮುದ್ದು ಬಾ ಈ ಕಡೆ, ಈ ಕಡೆ ಬಾರಲ್ಲೋ, ಏ ಬಾರಗೊಂಡು ಈ ಕಡೆ. ಸೊ ಈ ಥರ ಸ್ಲೀವ್ ಇಟ್ಟಿದ್ದಾರೆ. ಒಂದು ಸ್ವಲ್ಪ ಪಫ್ ಥರ ಈ ಥರ ಹಿಂಗೆ ಇದ್ರೆ ಒಂದೆರಡು ಜಾಸ್ತಿ ಇರಬಾರ್ದು ನನಗೆ, ಇದು ಕಡಿಮೆ ಇರಬೇಕು. ಹಾಕೊಂಡಾಗ ತೋರಿಸ್ತೀನಿ. ಇದೊಂದು ಪಿಂಕ್ ಕಲರ್ ಸಿಲ್ವರ್ ಇದು. ಆ್ಯಕ್ಚುಲಿ ನಮ್ಮ ಅಕ್ಕಂಗೆ ಈ ಸೀರೆ ಇಷ್ಟ ಆಗಿತ್ತು. ಅವಳು ಈ ಥರ ನನಗೂ ಇದ್ರೆ ನೋಡು ಅಂತ ಹೇಳಿದ್ಲು. ಇದು ಇದ್ದಿದ್ದೆ ಲಾಸ್ಟ್ ಪೀಸ್, ಎರಡು ಪೀಸು, ಅದಕ್ಕೋಸ್ಕರ ತಗೊಂಡೆ. ಇನ್ನೂ ಇತ್ತು, ಆದ್ರೆ ಕಲ್ ಕ್ವಾಲಿಟಿ ಚೆನ್ನಾಗಿರ್ಲಿಲ್ಲ, ಲೋ ಕ್ವಾಲಿಟಿ ಥರ ಇತ್ತು, ನಂಗೆ ಇಷ್ಟ ಆಗಿರಲಿಲ್ಲ. ಆದ್ರಿಂದ ನಾನು ಅದನ್ನ ಇದು ಮಾಡಲಿಲ್ಲ. ಈ ಸೇಮ್ ಅದ್ರಲ್ಲೇ ಇನ್ನೊಂದು ಬ್ಲೂ ಕಲರ್ ತಗೊಂಡಿದ್ದೆ ನಾನು. ಇದೊಂಥರ, ಅದೇ ಒಂಥರ, ಅಂದ್ರೆ ಇದೇ ಒಂಥರ. ಸೊ ಈ ಈ ಸೀರೆ ರಾಯಲ್ ಬ್ಲೂ, ಇದು ಸಕಲ ಕಾಣಿಸುತ್ತೆ. ಅದಕ್ಕೆ ಬಂದು ಬ್ಲೌಸು ಸೇಮ್ ಈ ಥರ. ಸೊ ಅದಕ್ಕೂ ಸೇಮ್ ಇದೇ ಥರ. ಇಲ್ಲಿ ಇದೊಂಥರ ಡಿಸೈನ್ ಇಟ್ಟಿದ್ದಾರೆ. ಹೇಳ್ದಾಗ ಹಾಕೊಂಡಾಗ್ಲೇ ಗೊತ್ತಾಗೋದು. ಸಿಂಪಲ್ ಡಿಸೈನು ಈ ಥರ. ನಂಗೆ ಈ ಥರ ಸಿಂಪಲ್ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದೊಂದು. ಸೊ ಇಲ್ಲಿ ಇದೊಂದು ಸಿಲ್ವರು, ಸಿಲ್ವರ್ ಬ್ಲೂ ಕಲರ್ಲಿ, ಅದೊಂದು ಪಿಂಕ್ ಇದರಲ್ಲಿ. ಇನ್ನೊಂದು ಫ್ಯಾನ್ಸಿ ಸ್ಯಾರಿ ಇದೆ. ಸೊ ಇದು ಬಂದು ಇಲ್ಲಿ ಈ ಥರ ಫ್ಯಾನ್ಸಿ ಸ್ಯಾರಿ ಇದು. ಇದು ಭದ್ರಾವತಿನಲ್ಲಿ ತಗೊಂಡಿದ್ದು ಈ ಸ್ಯಾರಿ. ಅಮ್ಮ ಅತ್ತಿ ಇರೋದ್ರಲ್ಲ, ಅವಾಗ ಕಾರ್ಯ ಮಾಡ್ಬೇಕಾದ್ರೆ ಹೆಣ್ಮಕ್ಳಿಗೆ ಸೀರೆ ಕೊಡಿಸ್ಬೇಕಂತಾರಲ್ಲ, ನಂಗೆಲ್ಲ ದುಡ್ಡು ಕೊಡ್ತಾ ಇದ್ರು. ಆಮೇಲೆ ಅಮ್ಮಂಗೆ ಎಡೆ ಗಿಡದಕ್ಕೂ ಸೀರೆ ಬೇಕಾಗಿತ್ತು, ಅದಕ್ಕೆ ಒಂದ್ ಚೆನ್ನಾಗಿರೋದು ಒಂದ್ ಸೀರೆ ತಗೊಂಬಂದ್ರು. ನಾನು ಈ ಥರ ಒಂದು ಫ್ಯಾನ್ಸಿ ಸೀರೆ ನಂಗೆ ಇಷ್ಟ ಆಗಿತ್ತು ಅಂತಂತೆ ಇದನ್ನ ಎಡೆಗಿಟ್ಟಿದ್ವಿ. ಸೊ ಇದನ್ನ ಹೊಲ್ಸಿದ್ದೆ, ಇದು ಚೆನ್ನಾಗಿತ್ತು. ಈ ತರದ ಈ ತರದ್ದು ಚಾಂದಿನಿ ಹತ್ರನೂ ಒಂದಿದೆ, ಚಾಂದಿನಿನೂ ತಗೊಂಡಿದ್ಲು. ಇದು ನೋಡ್ಬಿಟ್ಟು ಇಷ್ಟ ಆಗಿ ಫ್ಯಾನ್ಸಿ ಸೀರೆ ಯಾಕ ಚೆನ್ನಾಗಿದೆ ಅಂದ್ಬಿಟ್ಟು ಅವಳು ಈ ತರ ತಗೊಂಡಿದ್ಲು. ಇಲ್ಲಿ ಈ ರೀತಿ ಬರುತ್ತೆ ಲುಕ್ಕು. ಅದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಇದು ನೈಟ್ ಟೈಮ್ ಇಷ್ಟೊತ್ತಿನಲ್ಲಿ ಈವ್ನಿಂಗ್ ಟೈಮಲ್ಲಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಈ ತರ ಇಲ್ಲಿ ವರ್ಕು. ಸೊ ಇಲ್ಲಿ ಸ್ಲೀವ್ಗೂ ಈ ತರ ಬರುತ್ತೆ. ಹಾಗೆ ಇದಕ್ಕೆ ಈ ತರ ಡಿಸೈನ್ ಇಟ್ಟಿದ್ದಾರೆ. ಇದು ಹಾಕೊಂಡಾಗ್ಲೇ ಗೊತ್ತಾಗೋದು. ಈ ತರ ಫಸ್ಟ್ ಟೈಮ್ ನಾನು ಹೊಲ್ಸಿರೋದು. ಸೊ ಹಾಕೊಂಡಾಗ್ಲೇ ಇದು ಗೊತ್ತಾಗೋದಲ್ವಾ, ಇಲ್ಲಿ ಹೇಗೆ ಕಾಣುತ್ತೆ ಅಂತ ವೇರ್ ಮಾಡಿದಾಗ ಗೊತ್ತಾಗುತ್ತೆ. ಇದೊಂದು ಸೀರೆ ನನ್ಗೆ ಹೆಂಗ್ ಗೊತ್ತಾ, ಸೀರೆಗಳು ಹೊಲ್ಸಿದೀನಿ, ನೋಡ್ಬೇಕು. ಇದೆಲ್ಲ ಏನು ಇದಾದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂದ್ರೆ ಉಟ್ಕೊಂಡಾಗ ಯಾವ ತರ ಕಾಣಿಸುತ್ತೆ, ಯಾವ್ಯಾವ ಸೀರೆ ಉಟ್ಕೋತೀನಿ ಅಂತ ಗೊತ್ತಿಲ್ಲ. ಆದ್ರೆ ಹೊಲ್ಸ್ ಮಾತ್ರ ಇಟ್ಟಿದ್ದೀನಿ ನಾನು. ಹೀಗೆ ಇದೊಂದು ಸೀರೆ. ಇವಾಗ ಎಷ್ಟಾಯ್ತು ಸೀರೆ? ಒಂದು ಎರಡು ಮೂರು ನಾಲ್ಕು ಐದು ಸೀರೆ ಆಯ್ತು. ನೆಕ್ಸ್ಟ್ ಒಂದು ಹಾ ಇಲ್ಲಿ ಬಂದೆ ನನ್ನ ಮಗಳು ಬಂದು ನೋಡಿ ಬೈತಾ ಇರೋದು ನೋಡಿ,
ಸ್ಟ್ರಾಂಗ್ ಕಾಫಿ. ಯಾರು ಮಾ?
ನೋಡಿ ಆವಾಜ್ ಆಗ್ತಾ ಇರೋದು ನೋಡಿ, ಬೈತಾ ಇದ್ದಾಳೆ.
ಹ?
ಮಾಡ್ತೀಯಾ ನೀನು? ಆ ಓ ಓ ಏಯ್ ಓ ಓ ಅಂತ ಹಿಂಗೆಲ್ಲ ಆವಾಜ್ ಆಗ್ತಾರೆ.
ಅಯ್ಯೋ, ಮಾಡ್ತೀಯ ಇನ್ನೊಂದ್ಸರಿ ಕೇಳು. ಹಾ.
ಅಯ್ಯೋ ಅಯ್ಯೋ ಮುದ್ದು ಗೊಂಬೆ ನೀನು. ನೋಡಿ ಅದೊಂದೇ ನನ್ನ ಮಗಳು ಪಾಡಿ, ನನ್ನ ಮಗಳು ಸುಮ್ಮನೆ ಆಟ ಆಡ್ತಿರುತ್ತೆ.
Don't thinking ಖುಷಿ ಸುಟ್ಟ ಮಗ್ಲೇ.
ಓಕೆ
ಅದ್ ಯಾರೋ ಪಾಪ ವಿಡಿಯೋ ಬಿಸಿನಲ್ಲಿ ಕೈ ಇಟ್ಬಿಟ್ಟು
ಹ್ಮ್ ಅಯ್ಯೋ ದೇವ. ಆಮೇಲೆ ಇದೊಂದು ಸ್ಯಾರಿ, ಸಿಲ್ಕ್ ಅಲ್ಲಿ ಸ್ಯಾರಿ ಇದು. ಇದಕ್ಕೆ ಬಂದು ಬಾರ್ಡರ್ ಎಲ್ಲ ಏನು ಇಲ್ಲ ಇದಕ್ಕೆ, ಸಿಂಪಲ್. ಇದು ನಾನು ತಗೊಂಡಿದ್ದು ಈ ಸ್ಯಾರಿ. ಇದು ತಗೊಂಡು ಆಯ್ತು ಒಂದು ವರ್ಷ, ಹೊಲ್ಸಿರ್ಲಿಲ್ಲ ಬ್ಲೌಸು, ಅದಕ್ಕೋಸ್ಕರ ಇವಾಗ ಈ ಸ್ಯಾರಿ ತಗೊಂಡು ಅದಕ್ಕೆ ಈ ಸ್ಯಾರಿಯಲ್ಲೇ ಪಿಂಕ್ ಕಲರ್ ಬರುತ್ತೆ. ಅವ್ರು ಹೇಳಿದ್ರು ಪಿಂಕ್ ಕಲರ್ ಬೇಡ, ಕಾಂಟ್ರಾಸ್ಟ್ ಬ್ಲೌಸ್ ಹೊಲಿತೀನಿ ಅಕ್ಕ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಹೇಳಿದ್ದೆ. ಈ ಸಪ್ರೇಟು ಈ ಬ್ಲೌಸ್ ಇದು ಏನೋ ಸಿಲ್ಕ್ ಪೀಸ್ ಬ್ಲೌಸ್ ತಗೊಂಡು ಇದಕ್ಕೆ ವರ್ಕ್ ಮಾಡಿದ್ದಾರೆ. ಇದು ಹ್ಯಾಂಡ್ ವರ್ಕ್, ಅವರೇ ಆರಿ ವರ್ಕ್ ಇತ್ತಲ್ಲ ಅಲ್ಲಿ, ಸೊ ಆ ತರ ಸಿಂಪಲ್ ಆಗಿ ಈ ತರ ನನಗೆ ಈ ತರ ಸಿಂಪಲ್ ಆಗಿ ಬೇಕಾಯ್ತು. ನಿಮ್ ಜೊತೆಗೆ ಇಲ್ಲಿ ಸ್ಲೀವಿಗೆ ಈ ತರ ವರ್ಕ್ ಮಾಡಿದ್ದಾರೆ. ಇಲ್ಲಿ ಹೇಗಿದೆ ವರ್ಕ್, ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಇದು. ಇಲ್ಲಿ ಇದು ಮೆಟೀರಿಯಲ್ ಅದೇ ತರ ಇದೆ ಸೇಮು ಸ್ಯಾರಿ, ಇದು ಆ ಕಲರ್ ಮೇಲೆ.
ಫ್ಲವರ್.
ಆದ್ರಿಂದ ನಂಗೆ ನೋಡಿ ಈ ತರ ಕಾಂಬಿನೇಷನ್ ಈ ತರ ಎರಡು ಸೆಟ್ ಆಗುತ್ತೆ ಅಂದ್ಬಿಟ್ಟು ಈ ತರ ಹೊಲ್ದಿರೋದು. ಸೊ ಇದು ಇಷ್ಟ ಇದೆ. ಅದೇ ಪಿಂಕ್ ಇರೋದ್ರಿಂದ ಪಿಂಕ್ ಆರಿ ವರ್ಕ್ ಮಾಡಿದ್ದಾರೆ. ಸೊ ಅಲ್ಲೇ ಮಾಡ್ತಾರೆ ಅವರು, ಅಲ್ಲೇ ನೋಡಿರ್ಬೋದು ನೀವು, ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅಲ್ಲೇ ಮಾಡ್ತಾರೆ ವರ್ಕು. ನನ್ನ ಜೊತೆಗೆ ಇವಾಗ ಅಲ್ಲಿ ಬಂದಿದ್ದು ನಮ್ಮ ಸಬ್ಸ್ಕ್ರೈಬರ್, ಅವ್ರಿಗೆ ನಾನು ಹೆಲ್ಮೆಟ್ ಹಾಕೊಂಡಿದ್ದಕ್ಕೆ ನಂಗೆ ಗೊತ್ತೇ ಆಗ್ಲಿಲ್ಲ. ಅಲ್ಲಿ ಬಂದಿದ್ರು, ಅವ್ರಿಗೆ ಹೆಂಗ್ ಗೊತ್ತಾ, ಸೊ ನಾನು ಅಂತ ಗೊತ್ತಾಗಿಲ್ಲ, ಅವ್ರಿಗೆ ಹೆಲ್ಮೆಟ್ ಹಾಕೊಂಡ್ಬಿಟ್ಟಿದ್ದೆ ಹೊರಡೋ ಟೈಮು. ಅವರು ಯೋಚನೆ ಮಾಡ್ಕೊಂಡೆ ಹೆಂಗ್ ಬಂದ್ರಂತೆ, ಯುಗಾದಿ ಹಬ್ಬದ ಸ್ಯಾರಿ ಉಟ್ಟಿದ್ನಲ್ಲ ಇದು, ಈ ಬ್ಲೌಸು ಅದು ಇಷ್ಟ ಆಗಿತ್ತಂತೆ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದಾರೆ.
ಹಾ ಹಾ ಹಾ
ಅಲ್ಲೇ ಯಲಹಂಕ ದೇವಸ್ಥಾನ ಇರೋದಂತೆ. ಸೊ ಬಂದಿದ್ದಾರೆ.
ಸರಿ ಸರಿ.
ಆಮೇಲೆ ನಿಖಿತಾ ಅಲ್ವಾ ಅಂದ್ರು, ನಾನು ನಿಖಿತಾನೆ ಅಂತಂದೆ. ಅಯ್ಯೋ ನಿಮ್ ಈ ಬ್ಲೌಸ್ ಯಾವ್ದೋ ಉಟ್ಕೊಂಡಿಲ್ಲ, ಅದನ್ನ ನೋಡ್ಕೊಂಡು ನಂಗೆ ಕೊಡಕ್ಕೆ ಅಂತ ಬಂದೆ, ಇವ್ರಿಗೆ ಬ್ಲೌಸ್ ಕೊಡಕ್ಕೆ ಅಂದ್ರು.
ಹ್ಮ್
ಸರಿ ಹೊಲ್ಕೊಡ್ತಾರೆ ಚೆನ್ನಾಗಿ ಮಾಡಿ ಅಂತ ಕೊಡಿ ಅಂತ ಹೇಳ್ಬಿಟ್ಟು ಬಂದೆ. ಸೊ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಹ್ಮ್ ಅದು ಸಣ್ಣ ಇದ್ದೀರಾ ರೀ, ವಿಡಿಯೋದಲ್ಲಿ ದಪ್ಪ ಕಾಣಿಸ್ತೀರಾ, ಆದ್ರೆ ನಿಜವಾಗ್ಲೂ ಸಣ್ಣ ಇದ್ದೀರಾ ಅಂದ್ರು.
ಹ್ಮ್
ಹೌದು, ಐದ್ ಕೆಜಿ ಸಣ್ಣ ಆಗಿದ್ದೀನಿ ಅಂದೆ.
ಚೆಲ್ತಮ್ಮ.
ಮೊದ್ಲು ಸೋಮ ಸೋಮಕ್ಕೆ ಇದ್ದೆ ನಾನು, ಹೇಳಿಲ್ವಾ? ಸೊ ಈ ಬ್ಲೌಸ್ ಅವರೇ ಹೊಲ್ಕೊಟ್ಟಿದ್ದು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ಲ ನೋಡಿ, ಈ ತರ ಡಿಸೈನ್ ಇದು ಹಾಕೊಂಡಾಗ ಗೊತ್ತಾಗೋದು ಇದು ಯಾವ ತರ ಕಾಣಿಸುತ್ತೆ ಅಂತ.
ಬಿಡಿ ಇಡೀ ಮುಂದೆ
ಸೊ ಕೆಲವೊಂದ್ ಟೈಮ್ ಸೀರೆಗಿನ್ನ ನಾವು ಬ್ಲೌಸ್ ಇದೆಯಲ್ಲ, ಬ್ಲೌಸ್ಗಳ ಮೇಲೆನೆ ಡಿಪೆಂಡ್ ಆಗೋದು ಹೆಂಗ್ ಕಾಣಿಸ್ತೀವಿ ಏನು ಎತ್ತ ಅಂತ. ಡ್ರೆಸ್ಗಳು ಅಷ್ಟೇನೆ, ಏನಂದ್ರೆ ಇವಾಗ ನೋಡಿ ಇದು ನಂಗೆ ಜಾಸ್ತಿ ಲೂಸ್ ಇಲ್ಲ, ಕರೆಕ್ಟ್ ಆಗಿ ಫಿಟ್ಟಿಂಗ್ ಇದೆ. ಇದು ಏನನ್ಸುತ್ತೆ ನನ್ಗೆ ಕರೆಕ್ಟ್ ಆಗಿರೋದ್ರಿಂದ ಫುಲ್ ಸಣ್ಣ ಡ್ರೆಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಡ್ರೆಸ್ ಮೇಲೆ ಡಿಪೆಂಡ್ ಆಗಲ್ಲ.
ನಾನು ಏನ್ ಗೊತ್ತಾ, ಇಲ್ಲಿ ದೊಗ್ಲ ದೊಗ್ಲ ಹಾಕೊಂತೀನಿ ನಾನು, ಇಲ್ಲಿ ಹಿಂಗ್ ದೊಗ್ಲ, ಇಲ್ಲೆಲ್ಲ ಹಿಂಗ್ ದೊಗ್ಲ ದೊಗ್ಲ, ಅದಕ್ಕೆ ನನ್ಗೆ ದೊಗ್ಲ ದೊಗ್ಲ ಹಾಕೊಳ್ಳೋದಕ್ಕೆ ದಪ್ಪ ತರ ಫೀಲ್ ಆಗುತ್ತೆ. ಇಲ್ಲ ನೀಟಾಗಿ ಹಾಕೊಂಡ್ರೆ ನಂಗೆ ಜಾಸ್ತಿ ತುಂಬಾನು ಟೈಟ್ ಇಲ್ಲ, ಇದು ಲೂಸ್ ಇದೆ. ಆ ನಂಗೆಲ್ಲ ಇದೆಲ್ಲ ನೋಡಿ ಇಲ್ಲೆಲ್ಲ ಕಾಣಿಸ್ತಿದೆ, ಅದೆಲ್ಲ ಫ್ರೀ ಫ್ರೀ ಇರ್ಬೇಕು ನನ್ಗೆ. ನೋಡಿ ಬೇರೆ ಆದ್ರೆ ಇದೆಲ್ಲ ಹಿಂಗೆ ಟೈಟ್ ಹಿಂಗೆಲ್ಲ ಇಡಿಸ್ತಾರೆ, ಅವಾಗ ಇನ್ನೂ ಸಣ್ಣ ಕಾಣಿಸ್ತಾರೆ. ನಂಗೆ ಹಂಗೆ ಇಡ್ಸೋದೆಲ್ಲ ಇಷ್ಟ ಆಗಲ್ಲ, ಫ್ರೀ ಫ್ರೀ ಆಗಿರ್ಬೇಕು. ಅದಕ್ಕೆ ಏನಂದ್ರೆ ದಪ್ಪ ತರ ಫೀಲ್ ಆಗ್ತದೆ ಅಷ್ಟೇ. ಅದ್ ಬಿಟ್ರೆ ಓಕೆ, ನನ್ನ ಬಾಡಿ ನನಗೆ ಕರೆಕ್ಟ್ ಆಗಿದೆ ಅಂತ ಅನ್ಸುತ್ತೆ, ಓಕೆ. ಆದ್ರೆ ಇನ್ನೂ ಸ್ವಲ್ಪ ಸಣ್ಣ ಆಗ್ಬೇಕು ಅಂತ ಒದಾಡ್ತಾ ಇದ್ದೀನಿ, ಆಗ್ತೀನಿ. ನೆಕ್ಸ್ಟ್ ಈ ಸ್ಯಾರಿ ಸಖತ್ತಾಗಿದೆ ಇದು. ಇದು ಎರಡು ವರ್ಷ ಆಯ್ತು ಅನ್ಸುತ್ತೆ ತಗೊಂಡು. ನೋಡಿ, ಅಯ್ಯೋ ಸಾರಿ, ಹೊಲ್ಸೇ ಇರ್ಲಿಲ್ಲ ಬ್ಲೌಸು. ಇದು ಇವಾಗ ಟೈಮ್ ಬಂತು ಅನ್ಸುತ್ತೆ ಇದು ಹೊಲ್ಸೋದಕ್ಕೆ. ಈ ತರ ನೆವಿ ಬ್ಲೂ ಬ್ಲೌಸ್ ಇದಕ್ಕೆ ಇಲ್ಲಿ ಈ ತರ ನೆವಿ ಕಲರ್ ಬಂದಿದೆ. ವರ್ಕ್ ತೋರಿಸ್ತೀನಿ, ಇದಕ್ಕೆ ಬಂದಿರೋ ವರ್ಕ್ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ವರ್ಕ್. ಇಲ್ಲಿ ನೋಡಿ, ಅಷ್ಟು ನೀಟಾಗಿದೆ. ನನ್ಗೆ ಈ ರೀತಿ ಸಿಂಪಲ್ ಆಗಿರ್ಬೇಕು ವರ್ಕ್. ಇಲ್ಲಿ ಈ ತರ ಬಾರ್ಡರ್ಗೆ ಈ ತರ ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯ್ತು ಅಲ್ವಾ? ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಹ್ಮ್ ನೀವು ಯಾರು ಯಲಹಂಕ ಈ ಸೈಡು, ವಿದ್ಯಾರಣ್ಯಪುರ ಈ ಸೈಡ್ ಇದ್ರೆ ಹೋಗಿ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಚೆನ್ನಾಗಿ ವರ್ಕ್ ಮಾಡ್ಕೊಡ್ತಾರೆ. ಎಷ್ಟು ಪೇಷನ್ಸ್ ಆಗಿ. ನಾನು ಏನ್ ನಿಜ, ನಾನು ಇದೇ ಡಿಸೈನ್ ಬೇಕು, ಇದೇ ಬೇಕು, ಇದೇ ಮಾಡಿ ಅಂತೆಲ್ಲ ಏನ್ ಹೇಳಿ ಬಂದಿಲ್ಲ, ಅವರೇ ಮಾಡಿರೋದು ಇದೆಲ್ಲಾನು. ಅಂಡ್ ಜೊತೆಗೆ ನಾನು ಏನೇನ್ ಹೇಳ್ತೀನಿ ಅಂದ್ರೆ, ಈ ಇದು ಇಲ್ಲಿವರೆಗೂ ಲೆಂತಿ ಆಗಿರ್ಬೇಕು, ಅಂಡ್ ಜೊತೆಗೆ ಆ, ಇಲ್ಲಿ ಕಂಕ್ಳ ಹತ್ರ ಹಿಡಿಬಾರ್ದು. ಇದೆರಡೇ ನಾನು ಅವ್ರಿಗೆ ಹೇಳೋದು. ಇನ್ನು ಅವರೇ ಡಿಸೈನ್ ಮಾಡಿ ಅವರೇ ಕೊಡ್ತಾರೆ, ಎಲ್ಲಾನು ಅವರೇ ಓನಾಗಿ ಕೊಟ್ರೆ ಅದು ಅವಾಗ ಚೆನ್ನಾಗಿ ಮಾಡ್ತಾರೆ ಇನ್ನು ಅಂತ ಹೇಳಿ. ಸೊ ಇಷ್ಟು ಇನ್ನು ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟಿದ್ದೀನಿ, ಅದನ್ನು ಕೊಡ್ಬೇಕು, ಅದನ್ನು ಇಷ್ಟು ಇವಾಗ ಕೊಟ್ಟಿದ್ದೀನಿ. ಅಲ್ಲೂ ಎರಡು ಸ್ಯಾರಿ ಕೊಟ್ಟು ಬಂದು ಫ್ಯಾನ್ಸಿ ಸ್ಯಾರಿ, ಆಮೇಲೆ ಇನ್ನೊಂದು ಸೀರೆ ಕೊಟ್ಟಿದ್ದೀನಿ. ಯಾಕಂದ್ರೆ ನಿಮಗೆ ತುಂಬಾ ಹೆವಿ ಅಂದ್ರೆ ಫಂಕ್ಷನ್ಸ್ಗಳಿರೋದ್ರಿಂದ, ಫ್ಯಾಮಿಲಿಯಲ್ಲೇ ಫಂಕ್ಷನ್ಸ್ಗಳಿರೋ ಅವರೆಲ್ಲ ತಂದು ಕೊಟ್ಬಿಟ್ಟಿದಾರಂತೆ. ಆ, ಇಷ್ಟೇ ಆಗೋದು ನನಗೆ ಅಂತ ಹೇಳಿದ್ರು. ಆ, ನಾನಾದ್ರೂ ಇವ್ರು ನೀವೇ ಹೊಲ್ಕೊಡ್ತೀರಾ ಅಂದ್ರೆ ಆಗಲ್ಲ ಅಂದ್ರು. ಅದಕ್ಕೋಸ್ಕರ ನಾನು ಅದನ್ನ ಬೇರೆ ಕಡೆಗೆ ಕೊಟ್ಟೆ. ಫ್ಯಾನ್ಸಿ ಸೀರೆನೂ ಅದನ್ನು ಅಷ್ಟೇ ಬೇರೆ ಕಡೆ ಕೊಟ್ಟೆ. ಅದು ತಂದ್ಮೇಲೆ ನಾನು ಬೇಕಿದ್ರೆ ನೆಕ್ಸ್ಟ್ ಯಾವ್ದಾದ್ರು ಬ್ಲಾಗಲ್ಲಿ ಹೇಳ್ತೀನಿ, ಓಕೆನಾ? ಸೊ ಹಿಂಗಾಯ್ತು. ಇಷ್ಟು ಸೀರೆಗಳು, ಇಷ್ಟು ವರ್ಕು ಅಲ್ಲಿ ಹೋಗಿ ಇಸ್ಕೊಂಡು ಬಂದಿದ್ದು ಫ್ರೆಂಡ್ಸ್. ಇಲ್ಲಿಗೆ ದರ್ಶನ್ ಮದ್ವೆಗೆ ಅಂತ ಇಷ್ಟು ಸೀರೆ ಬ್ಲೌಸ್ಗಳನ್ನ ಹೊಲ್ಸಿದೀನಿ, ಆಯ್ತಾ? ನೋಡೋಣ ಯಾವ ಸೀರೆ ಉಟ್ಕೊಂತೀನಿ, ಯಾರ್ ಯಾವ ಸೀರೆ ಹೇಳ್ತಾರೆ ಆ ಸೀರೆ ಉಟ್ಕೊಂತೀನಿ. ಇಂಥ ಸೀರೆನೇ ಇದೆ ಅಂತ ಎಲ್ಲ ಇಲ್ಲ,
ಅಂದ್ರೆ ಎಷ್ಟೊಂದು ಎತ್ಕೊಂಡು ಹೋಗ್ತೀರ ಅಲ್ಲಿಗೆ?
ಇಷ್ಟೊಂದಿಲ್ಲ. ಫೋನ್ ಮಾಡಿ ಕೇಳ್ಕೊಂತೀನಿ ಯಾವ್ದ್ಯಾವ್ದು ಎತ್ಕೊಳ್ಳಿ ಅಂದ್ಬಿಟ್ಟು.
ಹಾ, ಹಂಗ್ ಮಾಡಿ ಮತ್ತೆ ಸಿಂಪಲ್ ಆಗಿ ಎತ್ಕೊಂಡು
ಹಾ, ಯಾವ್ದು ಚೆನ್ನಾಗ್ ಕಾಣಿಸುತ್ತೆ ಅದನ್ನ ನೋಡ್ಕೊಂಡು ಉಟ್ಕೊಳ್ಳೋಣ ಅನ್ಕೊಂಡಿದೀನಿ.
ಆ ಚೆನ್ನಾಗಿ ಕಾಣ್ತಿದೆ ನಿಮ್ಗೆ ಅದು.
ಇದು ಹೌದಲ್ಲ, ನನ್ಗೆ ಇವಾಗ ಅದೇ ಅನ್ಸ್ತದೆ. ಇನ್ನೊಂದು ಬ್ಲೂ ಹೊಲ್ಸಿದೀನಿ, ತೋರಿಸ್ತೀನಿ ರೀ. ನೋಡಿ, ಇದನ್ನು ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟು ಬಂದಿದ್ದೀನಿ ಅನ್ನಲ್ಲ. ಈ ಸೀರೆನೂ ಮೊನ್ನೆನೂ ತೋರಿಸಿದ್ದೆ. ಇದು ಅಷ್ಟೇ ಆ, ರೇಷ್ಮೆ ಸ್ಯಾರಿನೇ. ಆ, ಇದು ಅಷ್ಟೇನೆ. ಇದನ್ನ ಚೆನ್ನ, ಇದು ಇನ್ನೂ ರೇಟ್ ಜಾಸ್ತಿ ಇರುವಂಥದ್ದು, ಸ್ವಲ್ಪ ಇದು ಕಡಿಮೆ ಪ್ರೈಸು, ಇದ್ರೆ ಜಾಸ್ತಿ ಪ್ರೈಸು.
ಬನ್ನಿ,
ಅದಕ್ಕೆ ನಾನು ಇದನ್ನ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟು ಬಂದಿದ್ದೀನಿ. ಎರಡರಲ್ಲಿ ಯಾವ್ದು ಓಕೆ ಅಂತಾರೆ ಅದನ್ನ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
ಹೋಗೋಣ, ಕಮ್ಮಿಂಗ್
ನೋಡೋಣ ಏನಾಗುತ್ತೆ ಏನು ಎತ್ತ ಅಂತ ಹೇಳ್ಬಿಟ್ಟು, ಆಯ್ತಾ?
ಬೇಡ,
ಆ, ನಂಗೂ ಐಡಿಯಾ ಇಲ್ಲ ಆ್ಯಕ್ಚುಲಿ. ಕೇಳ್ತೀನಿ ಇವಾಗ ಎಲ್ರಿಗೂ ಫೋನ್ ಮಾಡ್ಕೊಂಡು ಯಾವ್ದು ಓಕೆ ಯಾವ್ದು ಅದನ್ನು.
ಅದ್ ಬೇಡ, ಬಾ ಖುಷಿ
ಸೊ ಇಷ್ಟನ್ನು ಎತ್ಕೊಂಡು ಹೋಗ್ತೀಯಾ ಅಲ್ಲಿಗೆ?
ಅದ್ ಬೇಡ, ಅದ್ ಬೇಡ,
ಇದನ್ನೆಲ್ಲ ಇಟ್ಕೋಬೇಕಂದ್ರೆ ಒಂದು ಸೂಟ್ ಕೇಸ್ ಬೇಕು. ನಮ್ಮ ಕಾರಲ್ಲಿ ಇಡೋಕೆ ಜಾಗ ಇಲ್ಲ.
ಅದ್ ಬೇಡ. ಅಯ್ಯೋ,
ಇವಾಗ ನಾವೆಲ್ಲರೂ ಹೊರಡ್ತಾ ಇರೋದ್ರಿಂದ ಅದಕ್ಕೆ. ಸೊ ನೋಡುವ ಫ್ರೆಂಡ್ಸ್, ಓಕೆನಾ? ಬಾಯ್ ಖುಷಿ ಅಮ್ಮ, ಬಾಯ್. ಅಪ್ಪ ಮಗಳು ಇವಾಗ ಹೊರಟ್ರು. ಕಾಫಿ ತಣ್ಣಗಾಗೋಯ್ತು ಅನ್ಸುತ್ತೆ. ಎಲ್ಲಿಟ್ರಿ ಸಮ್ ಕಾಫಿ? ಇವಾಗ ನೋಡೋದಲ್ಲ ಬ್ಲೌಸ್ಗಳೆಲ್ಲ ಹಾಕೊಂಡು ಹೆಂಗ್ ಕಾಣುತ್ತೆ ಏನಿತ್ತು ಅಂತ ಎಲ್ಲ ನೋಡ್ಬೇಕಲ್ಲ. ಕಾಫಿ ನಮ್ಮ ಮನೆ ಪಾಪ ಇಲ್ಲೇ ಗ್ಯಾಸ್ ಮೇಲೆ ಇಟ್ಟೋಗ್ರೆ, ಏನ್ ಬಿಸಿ ಇರ್ತದೆ ಗ್ಯಾಸ್ ಮೇಲೆ ಇದ್ರೆ ಅಂತ ಅನ್ನೋ ಥರ. ಅಬ್ಬಾ ಎಂತ ನೋಡಿ ನಮ್ಮನೆ ಇಲ್ಲಿ ಹೆಂಗ್ ಗಾಳಿ ಬೀಸ್ತದೆ ಅಲ್ಲಿ. ಬಾಲ್ಕನಿ ಇದು ಕರ್ಟನ್ಸು ಹೆಂಗೆ ಓ ತಣ್ಣಗಾಗ್ತಾ ಇದೆ. ಹಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಏನ್ ಗೊತ್ತಾ, ನನ್ ನಗ್ಮ ಬೆಳಗ್ಗೆ ಟೈಮ್ ನಾನು ತಿಂಡಿ ಮಾಡಿರ್ತೀನಲ್ವಾ, ತಿಂಡಿ ಮಾಡಿದಾಗ ಅವಳು ಇವಾಗ ನನಗೆ ಇದನ್ನ ತಿಂಡಿ ಮಾಡಿದ ತಕ್ಷಣ ಕಾಫಿ ಮಾಡ್ಕೊಡ್ತಾಳೆ ಬೆಳಗ್ಗೆ ಟೈಮು. ನಂದ್ರೆ ನಾನು ತಿಂಡಿ ಮಾಡಾದ್ಮೇಲೆ ಅವಳು ತಿಂಡಿ ನನ್ ನಾನು ಹಾಕೊಂಡು ತಿಂತಿರ್ತೀನಿ, ಅವಳು ತಿಂಡಿ ತಿಂತಾಳೆ. ಆಮೇಲೆ ನನಗೆ ಕಾಫಿ ಮಾಡ್ಕೊಡ್ತಾಳೆ ಒಂದು ಸ್ಟ್ರಾಂಗ್ ಆಗಿ. ತಿಂಡಿ ಆದ್ಮೇಲೆ ನಾನು ಕಾಫಿ ಕುಡಿಯೋದು ಇವಾಗ. ಹೀಗಾಗಿ ಅವಳು ಅವಳು ಕಾಫಿ ಮಾಡ್ಕೊಟ್ಟು ಮಾಡ್ಕೊಟ್ಟು ರೂಢಿ ಆಗ್ಬಿಟ್ಟು ಕರೆಕ್ಟಾಗಿ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಅವಳಿಗೂ ನನ್ಗೆ ಹೆಂಗ್ ಕೊಡ್ಬೇಕು ಟೇಸ್ಟ್ ಅಂತ ಅವಳಿಗೆ ಗೊತ್ತಾಗ್ಬಿಟ್ಟಿದೆ. ಸ ಎಷ್ಟು ಹಾಕ್ಬೇಕು, ಬೆಲ್ಲ ಆಗಿರ್ಬೋದು ಎಷ್ಟು ಅಂತ ಕ್ವಾಂಟಿಟಿ ಎಲ್ಲ ಗೊತ್ತಿರೋದ್ರಿಂದ ಯಾರು ಬೇರೆಯವ್ರು ಮಾಡಿದ್ರೆ ನಂಗೆ ಆ ಕಾಫಿ ಸೆಟ್ಟೇ ಆಗೋದಿಲ್ಲ. ತುಂಬಾ ಸ್ವೀಟ್ ಮಾಡ್ಬಿಟ್ಟಿದ್ದೀರಾ, ತುಂಬಾ ಇದಾಗ್ಬಿಟ್ಟಿದ್ದೀರಾ, ಇಲ್ಲ ನೀರ್ಗಶ್ ಮಾಡಿದ್ದೀರಾ, ಆ ಥರ ಫೀಲ್ ಆಗುತ್ತೆ. ಅದಕ್ಕೆ ಹೇಳ್ತಾ ಇರ್ತೀನಿ, ಏ ನಮ್ ನಗ್ಮನ್ ಥರ ಮಾಡೋಕ್ಕಾಗಲ್ಲ ನೀವುಗಳು ಅಂತ. ಸೊ ಹಂಗೆ ಓಕೆ, ಕಾಫಿ ಸಖತ್ತಾಗಿದೆ, ಸೋಮ್ ಸಖತ್ತಾಗಿ ಮಾಡಿದ್ದಾರೆ. ಆ ಅಮೃತ ಅಮೃತ ರೀ ಕಾಫಿ ಅಂತಂದ್ರೆ. ಅದು ಕಾಫಿ ಕ್ರೇಜ್ ಇರುತ್ತಲ್ಲ ಅವ್ರಿಗೇನೆ ಅದು ಗೊತ್ತು. ಕಾಫಿ ಈ ತರ ಎಲ್ಲ ಹೊರಗಡೆ ಹೋಗಿ ಬಂದಾಗ ಒಂದ್ ಸಿಪ್ಪು ಒಂದೊಂದ್ ಸಿಪ್ಪು ಕುಡಿತಾ ಇದ್ರೆ ಅಮೃತ ಕುಡ್ದಂಗ್ ಆಗ್ತಾ ಇರುತ್ತೆ. ಮೈಂಡ್ ಹಂಗೆ ಹೆಂಗ್ ತಲೆಗೆ ಏರ್ತಾ ಇರುತ್ತೆ ಗೊತ್ತಾ ಇದು. ಹಾ ಹಾ ಸೂಪರ್. ಸೊ ಓಕೆ ಫ್ರೆಂಡ್ಸ್, ಇದಾಗಿದೆ ನೋಡೋಣ. ಅದು ಹೊಲಿಯಕ್ಕೆ ಕೊಟ್ಟಿದ್ದೀನಿ, ನಾಳೆ ಟೈಮ್ ಕೊಟ್ಟಿದ್ದೀನಿ. ನಾಳೆ ಬೇಗ ಹೇಳಿ ನನಗೆ ಬೇಗ ಕೊಡಬೇಕು ಅಂತ ಹೇಳಿ ನಾಳೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಇಸ್ಕೊಂಡ್ಮೇಲೆ ನಾನು ತೋರಿಸ್ತೀನಿ ಆಯ್ತಾ. ಇನ್ನೂ ಹೊಸ ಹೊಸ ಅಪ್ಡೇಟ್ ಏನೇನೋ ಕೊಡೋದಿದೆ, ಏನು ಎತ್ತ ಅನ್ನೋದನ್ನ ನಾನು ಹೇಳ್ತೀನಿ. ಗೊತ್ತಿಲ್ಲ, ಮೇ ಬಿ ಇದು ಫಸ್ಟ್ ಬರುತ್ತಾ ಇಲ್ಲ ಅದು ಬರುತ್ತೆ, ಯಾವ್ಯಾವ ವ್ಲಾಗು ಹೆಂಗೆ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ. ಮೇ ಬಿ ನನಗೆ ಹೆಂಗ್ ಸಾಧ್ಯವಾಗುತ್ತೋ ಹಂಗೆ ವ್ಲಾಗ್ಗಳನ್ನ ಹಾಕ್ತೀನಿ. ಯಾಕೆಂದ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ತುಂಬ ಕಷ್ಟ ಆಗುವಂಥ ವ್ಲಾಗ್ಗಳು ಮುಂದಕ್ಕೆ ಬರ್ಬೋದು, ಇಲ್ಲ ಅಂತಂದ್ರೆ ಇದು ಈಸಿ ಇದೆ ಅಂತಂದ್ರೆ ಇದು ಫಸ್ಟ್ ಬರ್ಬೋದು, ಇಲ್ಲ ಅದಾದ್ಮೇಲೆ ಲೇಟಾಗಿ ಬರ್ಬೋದು, ಹಿಂಗಾಗುತ್ತೆ. ಪ್ಲೀಸ್ ಬ್ಯುಸಿ ಫಂಕ್ಷನ್ ಆಗೋವರೆಗೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ವ್ಲಾಗ್ಗಳು ನಿಮ್ಗೆಲ್ಲರಿಗೂ ಏನೇನು ಪ್ರಿಪ್ರೇಷನ್ ನಡೀತಿದೆ ಅನ್ನೋದನ್ನ ತೋರಿಸ್ತೀನಿ, ಓಕೆನಾ? ಸೊ ಇದಾಗಿತ್ತು ನಮ್ಮ ದರ್ಶನ್ಗೆ ನಾನು ಇಷ್ಟು ಸೀರೆಗಳನ್ನ ಸ್ಟಿಚ್ ಮಾಡಿಸಿದ್ದೀನಿ, ಯಾವ ಸೀರೆ ತೊಗೊಂಡು ಹೋಗ್ತೀನಿ ಅನ್ನೋದು ಅದನ್ನು ನಿಮಗೆ ಹೇಳ್ತೀನಿ, ಗೊತ್ತಾಗುತ್ತಲ್ಲ ವೇರ್ ಮಾಡಿದಾಗ ನಿಮಗೆ, ಓಕೆನಾ? ಡ್ರೆಸ್ಸಸ್ಗಳು ತರಿಸಿರೋದನ್ನ ತಂದಿರೋದನ್ನೆಲ್ಲ ತೋರಿಸಿದ್ದೀನಿ ನಿಮಗೆ. ಹ್ಞೂ ಒಂದಷ್ಟು ಅಮೆಜಾನ್ನಲ್ಲಿ ಇದು ಮಾಡಿದ್ದೀನಿ, ಇನ್ನೊಂದಷ್ಟು ಏನೋ ನಾರ್ಮಲಾಗಿ ಚಿಕ್ಕಪೇಟೆಯಲ್ಲಿ ಒಂದಷ್ಟು ರೆಡಿ ಡ್ರೆಸ್ಗಳು ತಂದಿದ್ದೀನಿ. ಎಲ್ಲಾನು ಆನ್ಲೈನಲ್ಲಿ ಒಂಥರ ಕ್ಲಾತ್ ಇದ್ರೆ ಬಟ್ಟೆಗಳು, ಇನ್ನೊಂದು ಇದರಲ್ಲಿ ನಾವು ಆಫ್ಲೈನಲ್ಲಿ ತರುವಂಥ ಬಟ್ಟೆಗಳು ಆ ಕ್ವಾಲಿಟಿ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರನೇ ನಾನು ಎರಡು ಥರನೂ ತರಿಸಿದ್ದೀನಿ, ಆಯಿತಾ. ಒಂದಷ್ಟು ಹಳೆ ಬಟ್ಟೆಗಳನ್ನೆಲ್ಲ ಎಲ್ಲರಿಗೂ ಸಾಗಿಸ್ತಾ ಇರ್ತೀನಿ, ಹೊಸ ಬಟ್ಟೆಗಳನ್ನ ತರಿಸ್ತಾ ಇರ್ತೀನಿ ಅಷ್ಟೇ. ಇವಾಗ ನಗ್ಮಗು ಒಂದಷ್ಟು ಬಟ್ಟೆಗಳನ್ನ ಕೊಟ್ಟು ಕಳಿಸ್ದೆ, ಹಂಗೆ ಕೊಡ್ತಾ ಇರ್ತೀನಿ ಅವ್ರಿಗೆ ಅವ್ರಿಗೆ ಅಂತೆಲ್ಲ. ಓಕೆ, ಇದಾಗಿತ್ತು ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. ಆ್ಯಂಡ್ ರಾಧಿಕಾ ಫೋನ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಯಲಹಂಕ ನ್ಯೂ ಟೌನ್ ಅಲ್ಲಿ ಕರ್ನಾಟಕ ಬ್ಯಾಂಕ್ ಇದೆ ಅಲ್ಲ, ಅದೇ ಬಿಲ್ಡಿಂಗಲ್ಲೇ, ಓಕೆನಾ. ಸೊ ಮತ್ತೆ ಇನ್ನೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ, ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye. ಯಾಕಂದರೆ ಇದೆಲ್ಲ ಹಾಕೊಂಡು ಕರೆಕ್ಟಾಗಿ ಇದೆಯಾ, ಫಿಟ್ಟಿಂಗ್ ಹೆಂಗೆ ಕಾಣಿಸ್ತದೆ, ಏನು ಎತ್ತ ಅಂತ ಅದು ನೋಡ್ಬೇಕು. ಅದು ನೋಡೋವರೆಗೂ ನಂಗೆ ಸಮಾಧಾನನೇ ಇರೋದಿಲ್ಲ. ಅದಕ್ಕೋಸ್ಕರ ಇವಾಗ ಬೇಗ ವ್ಲಾಗ್ನ ಎಂಡ್ ಮಾಡ್ಬಿಡ್ತಾ ಇದ್ದೀನಿ. ಇದೇ ಒಂದು ಸಿಂಪಲ್ ವ್ಲಾಗ್ ಆಗಿತ್ತು, ಓಕೆನಾ. ಬಾಯ್.